bethamangala ಶ್ರೀ ಭವಾನಿ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ. ಆಕರ್ಷಕ ವಿಜ್ಞಾನ ವಸ್ತು ಮಾದರಿಗಳನ್ನು ಸ್ವತಃ ತಯಾರಿಸಿ ಪ್ರದರ್ಶಿಸಿ ಗಮನ ಸೆಳೆದ ಶಾಲಾ ಮಕ್ಕಳು. bethamangala ಶ್ರೀ ಭವಾನಿ ಇಂಟರ್ ನ್ಯಾಷನಲ್ ಶಾಲೆ ಹಾಗೂ ಆಂಧ್ರ ಮೂಲದ ಅಗಸ್ತ್ಯ ಫೌಂಡೇಶನ್ ರವರ ಸಹಭಾಗಿತ್ವದಲ್ಲಿ ವಿಜ್ಞಾನ ಪ್ರದರ್ಶನವನ್ನ ಏರ್ಪಡಿಸಿದ್ದು, ವಿವಿಧ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಭಾಗಿಯಾಗಿ ವಿಜ್ಞಾನದ ಮಹತ್ವವನ್ನ ಅರಿತರು. ಈ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಂಸ್ಥೆಯ ಮುಖ್ಯಸ್ಥ ಭಾಸ್ಕರ್ ರೆಡ್ಡಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಹಾಗೂ ಸಾಮಾಜಿಕ ಪ್ರಗತಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಪೂರಕವಾಗಲಿದೆ ಎಂದರು. ಇನ್ನು ವಸ್ತು ಪ್ರದರ್ಶನ ಆಯೋಜಿಸಲು ಸಹಕಾರ ನೀಡಿದ ಅಗಸ್ತ್ಯ ಫೌಂಡೇಶನ್ ರವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ಇನ್ನು ವಿದ್ಯಾರ್ಥಿಗಳು ವಿಜ್ಞಾನಕ್ಕೆ ಸಂಬಂಧಿಸಿದ ಅನೇಕ ರೀತಿಯ ವಸ್ತುಗಳ ಮಾದರಿಗಳನ್ನು ತಯಾರಿಸಿ ಪ್ರದರ್ಶನ ನೀಡುವುದರ ಜೊತೆಗೆ ಅದರ ಬಗ್ಗೆ ಮಾಹಿತಿಯನ್ನ ನೀಡಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಸತ್ಯಮೂರ್ತಿ, ಮಂಜುನಾಥ್, ಶಂಕರ್, ಶಂಕರಪ್ಪ, ನಂಜುಂಡಶೆಟ್ಟಿ, ಅಗಸ್ತ್ಯ ಫೌಂಡೇಶನ್ ಪದಾಧಿಕಾರಿಗಳಾದ ಮುರಳಿ, ಬಾಲಮುರಳಿ, ಭುವನೇಶ್ವರ್ ಸೇರಿದಂತೆ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನಾವು ಶ್ರೀ ಭವಾನಿ ವಿದ್ಯಾಸಂಸ್ಥೆ ಮತ್ತು ಅಗಸ್ತ್ಯ ಫೌಂಡೇಶನ್ ಸಂಯೋಗದೊಂದಿಗೆ ಈ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತಹ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳಲ್ಲಿ ಸೃಜನಶೀಲತೆ ಮತ್ತು ಕ್ರಿಯಾಶೀಲತೆ ಮತ್ತೆ ಸೈನ್ಸ್ ಬಗ್ಗೆ ಒಳ್ಳೆ ನ- ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ಬಡ ಮಕ್ಕಳಿಗೆ, ಎಲ್ಲಾ ರೀತಿಯ ಮಕ್ಕಳಿಗೂ ಮತ್ತೆ ಶಿಕ್ಷಕರಿಗೆ ಅನುಕೂಲವಾಗಲಿ ಮತ್ತೆ ಒಳ್ಳೆ ನಾಲೆಜ್ ಬರಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂಯೋಗದೊಂದಿಗೆ ನಾವು ಈ ಒಂದು ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದೇವೆ. ಮತ್ತೆ ಇದೇ ರೀತಿಯಾಗಿ ಎಲ್ಲಾ ಮಕ್ಕಳಿಗೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಅತ್ಯುತ್ತಮವಾದಂತಹ ಒಂದು ಎಕ್ಸಿಬಿಷನ್ ಮಾಡ್ಬೇಕು ಅಂತ ನಾವು ಎಕ್ಸಿಬಿಷನ್ ಅನ್ನು ಉನ್ನತ ಮಟ್ಟದಲ್ಲಿ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಕ್ಕಳಿಗೆ ಒಳ್ಳೆ ರೀತಿಯ ಅಭಿವೃದ್ಧಿ ಅಂದ್ರೆ ಕ್ರಿಯಾಶೀಲತೆ ಮತ್ತೆ ನಾಲೆಜಬಲ್ ಸೈನ್ಸ್ ಬಗ್ಗೆ ಹೆಚ್ಚೆಚ್ಚಿಗೆ ಬೆಳಿಬೇಕು. ಸೈನ್ಸ್ ಮತ್ತೆ ಮ್ಯಾಥ್ಸ್ ಬಗ್ಗೆ ಮತ್ತೆ ನಮ್ಮ ಇಲ್ಲಿ ಓದುವಂತ ಮಕ್ಕಳು ಒಳ್ಳೆ ರೀತಿ ಮುಂದೆ ಫ್ಯೂಚರ್ ಅಲ್ಲಿ ಸೈನ್ಸ್ ಮತ್ತೆ ಟೆಕ್ನಾಲಜಿ ವೈಸ್ ಮುಂದುವರಿಬೇಕು ಅಂತ ಹೇಳಿ ಉದ್ದೇಶದಿಂದ ನಾವು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ.
Director of Sericulture. I am a close friend of Mister Bhaskar. I came here to see the school and the exhibition. The exhibition arranged regarding science is very nice, and all the children can uh, understand very easily the exhibition concept of the exhibition. Thank you.
The picture which we see here is inverted. Is not here. The light rays just come here and hit the surface. This which will collect the light, light rays and make the picture here, which is which is really important thing. In the same way, this is from here to here we have the distance of ten centimeters. Correctly ten centimeter distance is there due to the surface the picture is formed. Correctly the picture is formed. If it is more or less than ten centimeters, we'll see the picture which is less correct. We can't see the correct picture or clear picture.
Thank you.
ಇದು ಒಂಥರ ಅಭಿವೃದ್ಧಿ ಹೊಂದಂತ ಮಕ್ಕಳಿಗೆ ಬುದ್ಧಿವಂತಿಕೆ ಜಾಸ್ತಿ ಬೆಳೆಯುವಂತ ಒಂದು ಕಾರ್ಯಕ್ರಮ ಇದು ನಡೀತಾನೆ ಇರ್ಬೇಕು. ಯಾಕಂದ್ರೆ ಎಲ್ಲಾ ಮಕ್ಕಳು ಬ್ರೈಟ್, ಅವ್ರವ್ರ ಮೈಂಡ್ ಅಲ್ಲಿ ಇರೋದು, ತಲೆಯಲ್ಲಿ ಇರೋದು ಆಚೆ ಬರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ನಮ್ಗೆ ಶೋ ಆಫ್ ಮಾಡ್ತಾರೆ. ಅದರಿಂದ ಎಲ್ಲ ಒಂದು ಹೊಸ ತರದ್ದು ಅಭಿವೃದ್ಧಿ ಆಗಕ್ ಚಾನ್ಸ್ ಇರುತ್ತೆ. ಇದು ನಡೀತಾ ಇರ್ಬೇಕು, ಎಲ್ಲಾ ಕಾಲ ಸ್ಕೂಲ್ಗಳಲ್ಲೂ ನಡೀತಾ ಇರ್ಬೇಕು. ಇದು ಒಳ್ಳೆ ಕಾರ್ಯಕ್ರಮ, ಸೈನ್ಸ್ ಕಾರ್ಯಕ್ರಮ. Okay.
My name is Lamia. My name is Anna. We are studying in fourth standard. Now we go on the land and sea price. It possesses land and sea price. During the day, the hair of the uh, the hair of the the hair the for the uh, the land, the, the water. Thank you.
Yes. Tadpole. Two-legged tadpole. Yes, frog. Uh, advance. Lake.
My friend name is Tejashwini. We are studying in eighth standard. Our topic is inertia. If any object always in motion or in or in rest until until external force applied on that.
The source of light emerging from is called incident ray.
ಇವಾಗ ಫಾರ್ಟಿ ಡಿಗ್ರಿ ಇಡ್ತಾ ಇದ್ದೀನಿ. ತಿನ್ಸ್ಬೇಡ ಬಂದ್ವಿ.
When light falls and hits the mirror and comes back, is called reflected ray. When it, when the light hits the mirror and comes back again ninety is called normal ray. Incidence is equals to angle of reflection.
ಇವಾಗ ಸಡನ್ ಆಗಿ ಆಕ್ಸಿಡೆಂಟ್ ಆಯ್ತು. My name is Bhavana Begum. My friend name is Bhavana. I am studying eight. We are studying eighth standard. My model name is
ಗ್ರಾಸ್ನ ಬಂದ್ಬಿಟ್ಟು ಈ ಆನಿಮಲ್ಸ್ ತಿನ್ನುತ್ತೆ, ಈ ಆನಿಮಲ್ಸ್ನ ಬಂದ್ಬಿಟ್ಟು ಈ ಆನಿಮಲ್ಸ್ ತಿನ್ನುತ್ತೆ, ಈ ಆನಿ ಈ ಆನಿಮಲ್ಸ್ನ ಬಂದ್ಬಿಟ್ಟು ಈ ಆನಿಮಲ್ಸ್ ತಿನ್ನುತ್ತೆ. ಪ್ರೊಡ್ಯೂಸರ್ಸ್ ಅಂದ್ರೆ ಈ ಗ್ರಾಸ್ನ. ಪ್ರೈಮರಿ ಪ್ರೊಡ್ಯೂಸರ್ಸ್ ಅಂದ್ರೆ ಗ್ರಾಸ್ನ ಯಾವ್ದು ತಿನ್ನುತ್ತೆ ಅದು ಪ್ರೈಮರಿ ಪ್ರೊಡ್ಯೂಸರ್ಸ್. ಸೆಕೆಂಡರಿ ಕನ್ಸ್ಯೂಮರ್ಸ್ ಅಂದ್ರೆ ಪ್ರೈಮರಿ ಕನ್ಸ್ಯೂಮರ್ಸ್ನ ಯಾವ್ದು ತಿನ್ನೋದು ಅದು ಸೆಕೆಂಡರಿ ಕನ್ಸ್ಯೂಮರ್ಸ್. ಟೆರ್ಷಿಯರಿ ಕನ್ಸ್ಯೂಮರ್ಸ್ ಅಂದ್ರೆ ಸೆಕೆಂಡರಿ ಕನ್ಸ್ಯೂಮರ್ಸ್ನ ಯಾವ್ದು ತಿನ್ನೋದು ಅದು tertiary consumers.
Five five lakhs calories. ಇದನ್ನ ತಿಂದ್ರೆ ಕ್ಯಾಲರೀಸು, ಇದನ್ನ ತಿಂದ್ರೆ ಫೈವ್ ತೌಸಂಡ್ ಕ್ಯಾಲರೀಸು, ಇದನ್ನ ತಿಂದ್ರೆ five hundred calories.
We are studying in fourth standard. Bethamangala. We have made The model are showing means of transport. There are three types of transport: land transport, air transport, water transport. Thank you.
ನೋಡಿ, ಇದು oscillation periodic motion, elements science periodic motion.
Time ನೋಡ್ತಾ ಇದ್ವಾ?
ಇದು ಟೈಮ್. ಓಲ್ಡನ್ ಡೇಸ್ ಅಲ್ಲಿ ನಮಗೆ ಕ್ಲಾಕ್ ಇದ್ದಿಲ್ಲ, ಸ್ಮಾರ್ಟ್ ಫೋನು ಇದ್ದಿಲ್ಲ, ಇದು ಯೂಸ್ ಆಗಿದೆ. ಇದು ಬ್ಯಾಟ್ರಿ ಡೆಡ್ ಆಗ್ಬಿಟ್ಟಿದೆ. This is an electrical bell, home made. It is a mechanical electromagnet. It uses of in bell. Thank you.
Pavani ಮೇಲೆ ಬರುತ್ತೆ, ಕೆಳಗಡೆ ಮೇಲೆ ಬರುತ್ತೆ, ಕೆಳಗಡೆ. Hello everyone, my name is Pavani B S and I am studying in sixth standard B section. The stethos- the stethoscope. Inventor of stethoscope is Lena Elena. He was born in seventeen eighty-one. He invented stethoscope in eighteen sixty. The parts of stethoscope: earpiece, tube and chest piece. In chest piece there are two types, bell and diaphragm. Uses of stethoscope: calculate blood pressure, determines the lung sound, detecting heart sounds, detect keep track of other body sounds, used for hearing impairments, used to measure the liver size. Thank you.
A clean environment is necessary for living. Our environment supports life and growth. Environment pollution is necessary by day by day.
Everyone, my name is Ahmad Mustafa. I am studying sixth B sixteen. My school name is Sri Bhavani International School. My topic name is my topic name is light travel in a straight line. Line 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 travel much faster than sound. We see the seen because they reflect light. Shadow are formed when light is black object.
This was a telescope. A simple telescope is just a long tube with a mirror each end. Periscope are still used today in the uh, tanks and some submarines. Thank you.
On July fourteenth, two thousand twenty-three at two
Five P M. Its first Chandrayaan started to journey space Earth to Moon. Thank you.
Good afternoon, everybody. My name is Ashwin. I'm studying in sixth standard. I'm from Sri Bhavani New International School. My my topic is D N A. It D N A means it's deoxyribonucleic acid. When it will test, it will make the double helix, and which is made by sugar and phosphate. It has five. It has five types: Adenine, thymine, guanine, adenine, and the phosphorus are backbone. And it, and it is backbone. It is made from sugar. Thank you.
Good afternoon, everyone. My name is Asma. I am from Sri, uh, I am from Sri Bhavani New International School. This is a structure of human eye. Uh, uh, so in, in that there are nine parts: Cornea, iris, pupil, aqueous humor, uh, crystalline lenses, ciliary muscles, retina, optic nerve, uh, retina. It helps and protect our eyes. Uh, it helps us. It helps our eyes and protect our eyes. Thank you.
Natural farming model. Uh, agriculture type. Uh, a chemical that used not used in the agriculture that is called the natural farming. Uh, it it grows crops, uh, leaves, rice, livestock and manage soil. Thank you.